ಪೀಠೋಪಕರಣ ಅಂಗಡಿ ಮಾಲೀಕ ನಾಪತ್ತೆ. ನ್ಯೂಸ್ 5ಗೆ ಸ್ವಾಗತ. ಸೋಮವಾರಪೇಟೆ ಪಟ್ಟಣದ ಎಂಜಿ ರಸ್ತೆಯಲ್ಲಿರುವ ಮಹಿ ಎಂಟರ್ಪ್ರೈಸಸ್ ಅಂಗಡಿ ಮುಂದೆ ಇದೀಗ ಜನ ಜಮಾಯಿಸಿದ್ದು, ಅಂಗಡಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕಡಿಮೆ ಬೆಲೆಯಲ್ಲಿ ಪೀಠೋಪಕರಣ ಮಾರಾಟ ಮಾಡ್ತಿದ್ದ ಹಿನ್ನೆಲೆ ಜನರು ಮುಗಿಬಿದ್ದಿದ್ರು. ಮುಂಗಡ ಹಣ ಪಡೆದಿದ್ದ ಅಂಗಡಿಯ ಮಾಲೀಕ ಇದೀಗ ನಾಪತ್ತೆಯಾಗಿದ್ದಾನೆ. ಹೌದು, ಸ್ಥಳೀಯ ವರ್ತಕರಿಗೆ ತೊಂದರೆ ಕೊಟ್ಟಿದ್ದು 2 ದಿನದ ಹಿಂದೆ ಚೇಂಬರ್ ಆಫ್ ಕಾಮರ್ಸ್ನಿಂದ ಪೊಲೀಸರಿಗೆ ದೂರು ಕೂಡ ನೀಡಲಾಗಿತ್ತು. ಹೀಗಾಗಿ ಸೋಮವಾರ ರಾತ್ರಿ ಪೀಠೋಪಕರಣ ಅಂಗಡಿ ಮಾಲೀಕನಿಗೆ ಗೂಂಡಾಗಳು ಬೆದರಿಕೆಯನ್ನು ಒಡ್ಡಿದ್ರು. ಇದರಿಂದ ಹೆದರಿದ ಮಾಲೀಕ ನಾಪತ್ತೆಯಾಗಿದ್ದು, ಸದ್ಯ ಇದೀಗ ಜನ ಜಮಾಯಿಸಿದ್ದು, ಅಂಗಡಿ ಮಾಲೀಕನನ್ನ ಪೊಲೀಸರು ವಶಕ್ಕೆ ಪಡೆಯುವ ಪ್ರಯತ್ನ ನಡೆಸಿದ್ರು. ಆದರೆ ಅಂಗಡಿ ಮಾಲೀಕ ಹೆದರಿ ನಾಪತ್ತೆಯಾಗಿರುವ ಹಿನ್ನೆಲೆ ಅಂಗಡಿಯನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಆ್ಯಕ್ಚುಲಿ ಅವನು ನಮ್ಮ ಇನ್ಸ್ಪೆಕ್ಟರ್ ಬಂದ ಮಾಹಿತಿ ಪ್ರಕಾರ ಅವರನ್ನ ಯಾರೋ ಜನ ಲೋಕಲ್ ಜನ ಹಿಂಸೆ ಮಾಡಿಸಿ ಮಾಡಿದಾರಂತೆ. ಹಿಂದೆ ಒಂದು ಕಂಪ್ಲೇಂಟ್ ಆಗಿದೆ, ನಮಗೆ ವ್ಯಾಪಾರ ವಹಿವಾಟು ಕಡಿಮೆ ಆಗ್ತಾ ಉಂಟು ಅಂತೇಳಿ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ಆ ಭಯದಲ್ಲಿ ಅವನು ಹೊರಗಡೆ ಹೋಗಿದ್ದಾನಂತೆ, ಸ್ವಿಚ್ ಆಫ್ ಮಾಡ್ಕೊಂಡು ಹೊರಗಡೆ ಹೋಗಿದ್ದಾನಂತೆ. ನೀವೇನಾದರೂ ಆ ರೀತಿ ಅವ್ರಿಗೆ ಇದನ್ನ ಲಾಕ್ ಓಪನ್ ಮಾಡೋದಾಗಲಿ ಮತ್ತೆ ಅವನೇನು ಬಂದು ನಮ್ಗೆ ಅಷ್ಟಿತ್ತು ಇಷ್ಟಿತ್ತು ಅಂದರೆ ಯಾರು ಮಾಡಿದ್ರು ಅವ್ರ ಮೇಲೆ ತಪ್ಪಾಗುತ್ತೆ. ನೀವೇನಿದ್ರೆ ಕಂಪ್ಲೇಂಟ್ ಕೊಡಿ, ಅವ್ರು ನಾವು ಕರ್ಸ್ತೀವಿ, ವಿಚಾರಣೆ ಮಾಡಿ ನಿಮ್ಗೆ ಏನು ಉಂಟು ಅದು ನ್ಯಾಯ ಒದಗಿಸ್ಕೊಡ್ತೀವಿ. ಸುಮ್ಮನೆ ಇಲ್ಲಿದ್ದು ಅವರೊಟ್ಟಿಗೆ ಇದು ಮಾಡ್ಕೊಂಡು ಬೇಡ, ಓಪನ್ ಇದು ಮಾಡ್ಕೊಂಡು ಬೇಡ.
ಬಂದು ವಾಪಸ್ ಹೋಗಿದ್ದು ಯಾಕೋ ಮೋಸ ಆಗ್ಬೋದು.